ಫೇಲ್ ಆದ್ರ ಸಚಿವ dinesh gundurao ಅನ್ನೋ ಪ್ರಶ್ನೆ ಕಾಡ್ತಾ ಇದೆ. ಆರೋಗ್ಯ ಇಲಾಖೆಯಲ್ಲಿ ಆಕ್ಟಿವ್ ಇದ್ದ ಮಿನಿಸ್ಟರ್ ಜಿಲ್ಲಾ ಉಸ್ತುವಾರಿ ಕೆಲಸದಲ್ಲಿ ಸಂಪೂರ್ಣವಾಗಿ ಫೇಲ್ ಆಗಿದ್ದಾರೆ. ಇಂತಹ ಉಸ್ತುವಾರಿ ಸಚಿವರು ನಮಗೆ ಬೇಡವೇ ಬೇಡ, ಬೇಡವೇ ಬೇಡ ಅಂತ ಇದ್ದಾರೆ ಸ್ಥಳೀಯ ಮುಖಂಡರು. ಇಂತಹ ಸಚಿವರು ಬೇಡವೇ ಬೇಡ ಅಂತ ಆರೋಗ್ಯ ಇಲಾಖೆಯಲ್ಲಿ ಎಸ್ ತುಂಬಾ ಆಕ್ಟಿವ್ ಆಗಿದ್ದಾರೆ. ಕರೋನಾ ಜಾಸ್ತಿ ಆಗ್ತಾ ಇದೆ ಅಂತ ಇದ್ದಂಗೆ ಎರಡು ಮೂರು ಮೀಟಿಂಗ್ ಮಾಡಿದ್ರು. ಬಟ್ ಉಸ್ತುವಾರಿ ವಹಿಸ್ಕೊಂಡಿರುವ ಭಾಗದ ಕಡೆ ಗಮನ ಹರಿಸ್ತಾ ಇಲ್ಲ. ಯಾವ ಭಾಗದಲ್ಲಿ ಅವರು ಉಸ್ತುವಾರಿ ವಹಿಸ್ಕೊಂಡಿರೋದು? ಹೈಲಿ ಸೆನ್ಸಿಟಿವ್ ಇರುವ ಏರಿಯಾ, ಪ್ರದೇಶ, ಸೂಕ್ಷ್ಮ ಪ್ರದೇಶ. ಕೋಮು ಗಲಾಟೆಗಳು ಪದೇ ಪದೇ ಆಗ್ತಾ ಇರುತ್ತೆ. ಬರೀ ಗಲಾಟೆಗಳಾಗಲ್ಲ, ಹೆಣಗಳು ಬೀಳುತ್ತೆ ಅಂತ ಭಾಗದಲ್ಲಿ ಅವರು ಉಸ್ತುವಾರಿನ ವಹಿಸ್ಕೊಂಡಿರುವಂತವ್ರು. ಬಟ್ ಅಲ್ಲಿ ಫೇಲ್ ಆಗ್ಬಿಟ್ರು. ಬೇಡವೇ ಬೇಡ ಅವ್ರು ನಮಗೆ ರಾಜೀನಾಮೆ ಅಂದ್ರೆ ಈಗ ಆ ಸಚಿವರು ಬೇಡ, ಬೇರೆ ಯಾರನ್ನಾರು ಕಳಿಸಿ ಅಂತಿದ್ದಾರೆ ಆ ಸ್ಥಳೀಯ ಮುಖಂಡರು ಆ ಭಾಗದಲ್ಲಿ. ಇನ್ನೊಂದು ಮಾಹಿತಿ ಇಂಟರ್ನಲ್ ಏನಂದ್ರೆ dinesh gundurao ಅವರು ಬೇಡ, ನನಗೆ ಬೇರೆ ಕಡೆ ಎಲ್ಲಾದ್ರೂ ಕೊಡಿ ಅಂತ ಹೇಳಿದ್ರಂತೆ. ಯಾಕಂತ ಹೇಳಿದ್ರೆ ಆ ಭಾಗದಲ್ಲಿ ಕೋಮು ಗಲಭೆಗಳು ಏನೇ ಕಂಟ್ರೋಲಿಗೆ ತಗೊಂಡ್ರು ತಗೊಳಕ್ ಹೋದ್ರು ಕೂಡ ಪ್ರಯತ್ನ ಪಟ್ರು ಆಗ್ತಾ ಇಲ್ಲ.